ನಮಸ್ಕಾರ ಸ್ನೇಹಿತರೆ, ನಾನ್ ನಿಮ್ಮ ಪ್ರೀತಿಯ ಗಾರ್ಗಿ. ಜ್ಯೋತಿಷ್ಯ ವಾಣಿ ಚಾನೆಲ್ಗೆ ಸ್ವಾಗತ. ನಿಮ್ಮ ಗ್ಯಾಂಗ್ನಲ್ಲೇ ಇರ್ತಾರಲ್ಲ, ಒಂದ್ ನಿಮಿಷ ನೋಡಿದ್ರೆ ಫುಲ್ ಸೈಲೆಂಟ್, ಇನ್ನೊಂದ್ ನಿಮಿಷದಲ್ಲಿ ಪಾರ್ಟಿ ಅನಿಮಲ್. ಅವ್ರ ಮನಸ್ಸಲ್ಲಿ ಏನಿದೆ ಅಂತ ನಿಮ್ಗೆ ಪೂರ್ತಿ ಗೊತ್ತು ಅನ್ಕೊಂಡಿದ್ರೆ ನಿಮ್ ಊಹೆ ಖಂಡಿತ ತಪ್ಪು. ಅವ್ರ್ ನಿಮ್ಗೆ ತೋರ್ಸೋದು ಬರೀ ಅವರ ಒಂದು ಮುಖ ಮಾತ್ರ. ಅವರ ಇನ್ನೊಂದು ಮುಖ ಇದೆಯಲ್ಲ, ಅದೊಂದು ದೊಡ್ಡ ರಹಸ್ಯ, ಒಂದು ಕ್ಲಿಷ್ಟಕರವಾದ ಅಧ್ಯಾಯ ಇದ್ಹಾಗೆ. ಆ ರಹಸ್ಯದ ಬಾಗಿಲ್ನ ಇವತ್ತು ನಾನ್ ನಿಮ್ ಮುಂದೆ ತೆರೀತಾ ಇದ್ದೀನಿ. ಈ ವಿಡಿಯೋ ಮುಗಿಯೋ ಹೊತ್ತಿಗೆ ಮಿಥುನ ರಾಶಿಯವ್ರ ಬಗ್ಗೆ ನಿಮ್ ಅಭಿಪ್ರಾಯವೇ ಬದ್ಲಾಗಿರುತ್ತೆ, ಇದು ನನ್ ಗ್ಯಾರಂಟಿ. ಆದ್ರೆ ಶುರು ಮಾಡೋಕ್ ಮುನ್ನ ಈ ವಿಡಿಯೋಗೆ ಈಗ್ಲೇ ಒಂದ್ ಲೈಕ್ ಕೊಡಿ ಮತ್ತು ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಆಗಿ. ರೆಡಿನಾ? ಹಾಗಿದ್ರೆ ಬನ್ನಿ ಶುರು ಮಾಡೋಣ. 1. ಶಾಂತಿಪ್ರಿಯರು, ಆದ್ರೆ ಕೆಣಕಿದರೆ ಹುಷಾರ್. ಮೊದಲನೇದಾಗಿ, ಇವರು ಶಾಂತಿಯ ರಾಯಭಾರಿಗಳ್. ಜಗಳ ಕಿತ್ತಾಟ ಇರೋ ಜಾಗದಲ್ಲಿ ಒಂದು ಕ್ಷಣನೂ ಇರಲ್ಲ. ಯಾಕ್ ಗುರು ಬೇಕಿದಲ್ಲ, ಲೈಫ್ ತುಂಬಾ ಚಿಕ್ದು, ಖುಷಿಯಾಗಿರೋಣ ಅನ್ನೋದು ಇವ್ರ ಮಂತ್ರ. ಯಾರಾದ್ರೂ ಇಬ್ರು ಜಗಳ ಆಡ್ತಿದ್ರೆ ಮಧ್ಯ ಹೋಗಿ ಸಮಾಧಾನ ಮಾಡಕ್ಕೆ ಟ್ರೈ ಮಾಡ್ತಾರೆ. ಆದ್ರೆ ಇದೇ ಇವರ ವೀಕ್ನೆಸ್ ಅಂತ ಅನ್ಕೋಬೇಡಿ. ಶಾಂತವಾಗಿರೋ ಸಿಂಹ ಸುಮ್ನೆ ಇದೆ ಅಂತ ಹೋಗಿ ಅದರ ಬಾಲ ತುಳಿದ್ರೆ ಏನಾಗುತ್ತೆ? ಅದೇ ಕತೆ ಇಲ್ಲೂ ಆಗೋದು. ಯಾರಾದ್ರೂ ಬೇಕಂತಾನೆ ಇವ್ರನ್ನ ಕೆಣಕಿದ್ರೆ, ಇವರ ತಾಯ್ಮೆಯ ಕಟ್ಟೆ ಒಡೆದ್ರೆ ಇವ್ರೊಳಗಿನ ಆ ಇನ್ನೊಂದು ರೌದ್ರ ಮುಖ ಹೊರಗ್ಬರುತ್ತೆ. ಆಗ ಅವ್ರ ಮಾಟು ಚಾಟಿ ಏಟಿನ ಹಾಗಿರುತ್ತೆ, ಜೀವನದಲ್ಲಿ ಮರೆಯೋಕೆ ಆಗಲ್ಲ. ಈ ಶಾಂತಿ ಅನ್ನೋದು ಅವರ ನಿಜವಾದ ಗುಣನಾ ಅಥವಾ ಜಗತ್ತಿಗೆ ತೋರಿಸುವ ಒಂದು ಮುಖವಾಡನಾ? 2. ನಿಷ್ಠಾವಂತರು, ಆದ್ರೆ ಬೆಲೆ ತೆರಬೇಕು. ನಿನ್ ಲೈಫಲ್ಲಿ ಒಬ್ಬ ಮಿಥುನ ರಾಶಿ ಫ್ರೆಂಡ್ ಇದ್ರೆ ನೀನ್ ಕೋಟ್ಯಾಧಿಪತಿಗಿಂತ ಶ್ರೀಮಂತ. ಯಾಕಂದ್ರೆ ಇವರ ಸ್ನೇಹಕ್ಕೆ ಬೆಲೆ ಕಟ್ಟೋಕೆ ಆಗಲ್ಲ. ಇವರು ಸುಲಭವಾಗಿ ಯಾರನ್ನೂ ತಮ್ಮ ಆಪ್ತವಲಯಕ್ಕೆ ಸೇರ್ಸ್ಕೊಳ್ಳಲ್ಲ. ಆದ್ರೆ ಒಮ್ಮೆ ನಿನ್ನನ್ನ ತಮ್ಮವನು ಅಂತ ಒಪ್ಕೊಂಡ್ರು ಅಂದ್ರೆ ಮುಗೀತು. ನೀನು ಸರಿಯಿರು ತಪ್ಪಿರು, ಇಡೀ ಪ್ರಪಂಚವೇ ನಿನ್ ವಿರುದ್ಧ ನಿಂತಿರಲಿ, ಇವ್ರ್ ಮಾತ್ರ ನಿನ್ ಜೊತೆ ನಿನ್ನ ನೆರಳಿನ ಹಾಗೆ ನಿಂತಿರ್ತಾರೆ. ಆದ್ರೆ ಇವರ ನಂಬಿಕೆಗೆ ದ್ರೋಹ ಬಗ್ದ್ರೆ ಕ್ಷಮೆ ಅನ್ನೋ ಪದ ಇವರ ಡಿಕ್ಷನರಿಯಲ್ಲೇ ಇಲ್ಲ. ಯಾಕಿವ್ರು ಒಮ್ಮೆ ನಂಬಿಕೆ ಕಳ್ಕೊಂಡ್ರೆ ಮತ್ತೆಂದು ಹತ್ತಿರ ಸೇರ್ಸ್ಕೊಳ್ಳಲ್ಲ? ಈ ನಿಷ್ಠೆಗಾಗಿ ಅವರು ತೆಲುವ ಬೆಲೆ ಏನು? 3. ಸದಾ ಯೋಚನೆ, ತಲೆಯಲ್ಲಿ ಬಿರುಗಾಳಿ. ಇಪ್ಪ, ಇವ್ರ್ ತಲೆ ಇದೆಯಲ್ಲ, ಅದು 24/7 ಕೆಲ್ಸ ಮಾಡ್ತಿರುತ್ತೆ. ಸುಮ್ನೆ ಕೂತಿದ್ರೂ ಅವ್ರ ತಲೆಯಲ್ಲಿ ಸಾವಿರಾರು ಯೋಚನೆಗಳ ಬಿರುಗಾಳಿಯೇ ಇದ್ದಿರುತ್ತೆ. ಒಂದು ಸಾಮಾನ್ಯ ವಿಷಯವನ್ನು ಕೂಡ ಇವರು ವಿಭಿನ್ನ ದೃಷ್ಟಿಕೋನದಿಂದ ನೋಡ್ತಾರೆ. ಎಲ್ರೂ ಇದು ಸಾಧ್ಯನೇ ಇಲ್ಲ ಅಂತ ಕೈಚೆಲ್ಲಿದಾಗ ಇವರು ಒಂದ್ ನಿಮಿಷ ಹೀಗ್ ಮಾಡಿದ್ರೆ ಆಗ್ಬಹುದಾ ಅಂತ ಒಂದು ಹೊಸ ದಾರಿ ತೋರಿಸ್ತಾರೆ. ಆದ್ರೆ ಈ ಅತಿಯಾದ ಯೋಚನೆ ಇದೆಯಲ್ಲ, ಅದು ಇವ್ರಿಗೆ ವರನಾ ಅಥವಾ ತಮ್ಮ ನೆಮ್ಮದಿಯನ್ನೇ ಕಸಿದುಕೊಳ್ಳುವ ಒಂದು ಶಾಪನಾ?
4. ಸ್ವಾತಂತ್ರ್ಯವೇ ಉಸಿರು. ಇವ್ರನ್ನ ರೆಕ್ಕೆಗಳಿಲ್ಲದ ಪಕ್ಷಿಗಳು ಅಂತ ಕರೀಬಹುದು. ಯಾಕಂದ್ರೆ ಇವರಿಗೆ ಸ್ವಾತಂತ್ರ್ಯವೇ ಉಸಿರು. ನನ್ ಲೈಫ್ ನನ್ ರೂಲ್ಸ್ ಅನ್ನೋದು ಬರೀ ಡೈಲಾಗ್ ಅಲ್ಲ, ಅದು ಅವರ ಜೀವನ ಶೈಲಿ. ಯಾರಾದ್ರೂ ಬಂದು ನೀನ್ ಇದನ್ನೇ ಮಾಡ್ಬೇಕು, ಹೀಗೇ ಇರ್ಬೇಕು ಅಂತ ನಿಯಮಗಳ ಸರಕಳೆ ಹಾಕೋಕ್ ನೋಡಿದ್ರೆ ಆ ಸರಕಳೆಯನ್ನೇ ಮುರಿದುಕೊಂಡು ಹಾರಿ ಹೋಗ್ತಾರೆ. ಆದ್ರೆ ಈ ಸ್ವತಂತ್ರ ಹಾದಿಯಲ್ಲಿ ಅವರು ಒಂಟಿಯಾಗಿದ್ದಾರಾ? ಈ ಸ್ವತಂತ್ರಕ್ಕಾಗಿ ಅವರು ಕಳ್ಕೊಂಡಿದ್ದು ಜಾಸ್ತಿನಾ, ಗಳಿಸಿದ್ದು ಜಾಸ್ತಿನಾ? ಇಷ್ಟೆಲ್ಲಾ ಫ್ರೀಡಂ ಬೇಕು ಅನ್ನೋ ಇವರು ಪ್ರೀತಿಯ ವಿಷಯದಲ್ಲಿ ಯಾಕೆ ಕಮಿಟ್ ಆಗಕ್ಕೆ ಹೆದರ್ತಾರೆ? ಇವರ ಸ್ವತಂತ್ರ ಪ್ರೀತಿಗೆ ಮತ್ತು ಬದ್ಧತೆಗೆ ಇರುವ ಸಂಬಂಧ ಏನು? ಆ ಶಾಕಿಂಗ್ ಸತ್ಯವನ್ನ ಈಗ ರಿವೀಲ್ ಮಾಡ್ತೀನಿ, ಕಾಯ್ತಾ ಇರಿ. 5. ಮಾಹಿತಿ ಕಲೆ ಹಾಕುವ ಸಿಐಡಿ. ಇವರು ನಮ್ ಗ್ಯಾಂಗ್ನ ಸಿಐಡಿ ಇದ್ದ ಹಾಗೆ. ಇವ್ರ ಕಣ್ಣಿಂದ ಏನೂ ಬಚ್ಚಿಡೋಕೆ ಆಗಲ್ಲ. ನೀವು ಸುಳ್ಳು ಹೇಳ್ತಿದ್ದೀರಾ ಅಂತ ಇವ್ರಿಗೆ ಒಂದೇ ನಿಮಿಷದಲ್ಲಿ ಗೊತ್ತಾಗತ್ತೆ. ಯಾವುದೇ ವಿಷಯ ಇರ್ಲಿ, ಅದರ ಮೂಲ, ಅದರ ಹಿಂದಿನ ಸತ್ಯ ಏನು ಅಂತ ಪತ್ತೆ ಹಚ್ಚುವರೆಗೂ ಇವರಿಗೆ ಸಮಾಧಾನ ಇರಲ್ಲ. ಈ ಪತ್ತೆದಾರಿ ಗುಣದಿಂದ ಇವರಿಗೆ ಲಾಭ ಇದೆಯಾ ಅಥವಾ ತಮ್ಮ ಆಪ್ತರನ್ನೇ ಅನುಮಾನದಿಂದ ನೋಡುವಂತೆ ಮಾಡ್ತಾ ಇದೆಯಾ? 6. ಮಾತಲ್ಲಿ ಮರಳು ಮಾಡುವ ಜಾದುಗಾರರು. ಫ್ಲರ್ಟ್ ಮಾಡೋದು ಅಂದ್ರೆ ಇವರಿಗೆ ನೀರ್ ಕುಡ್ದಷ್ಟು ಸುಲಭ. ಆದ್ರೆ ಇವರ ಫ್ಲರ್ಟಿಂಗ್ ಹಿಂದೆ ಕೆಟ್ಟ ಉದ್ದೇಶ ಇರಲ್ಲ, ಅದು ಅವರ ವ್ಯಕ್ತಿತ್ವದ ಒಂದ್ಭಾಗ. ತಮ್ಮ ಚತುರ ಮಾತುಗಳಿಂದ, ಹಾಸ್ಯ ಪ್ರಜ್ಞೆಯಿಂದ ಕ್ಷಣ ಮಾತ್ರದಲ್ಲಿ ಎಲ್ಲರನ್ನೂ ತಮ್ಮತ್ತ ಸೆಳೆದುಕೊಳ್ತಾರೆ. ಮಾತಿನಲ್ಲಿ ಮೋಡಿ ಮಾಡೋ ಕಲೆ ಇವ್ರಿಗೆ ಹುಟ್ಟಿನಿಂದಲೇ ಬಂದಿರುತ್ತೆ. 7. ನೆಗೆಟಿವಿಟಿಗೆ ನೋ ಎಂಟ್ರಿ. ಇವರ ಜೀವನದ ಡಿಕ್ಷನರಿಯಲ್ಲಿ ಅಳಲು ಅನ್ನೋ ಪದಕ್ಕೆ ಜಾಗ ಇಲ್ಲ. ಯಾರಾದ್ರೂ ಸದಾ ಅಯ್ಯೋ ನನ್ ಲೈಫೇ ಇಷ್ಟು ಅಂತ ನೆಗೆಟಿವ್ ಆಗಿ ಮಾತಾಡ್ತಾ ಕೂತ್ರೆ ಇವರು ಆ ಜಾಗದಿಂದ ಮೆಲ್ಲಗೆ ಜಾಗ ಖಾಲಿ ಮಾಡ್ತಾರೆ. ಯಾಕಂದ್ರೆ ಇವರಿಗೆ ನೆಗೆಟಿವಿಟಿ ಅಂದ್ರೆ ಅಲರ್ಜಿ. 8. ಜ್ಞಾನದ ಹಸಿವು ಜಾಸ್ತಿ. ಇವ್ರ ಜೊತೆ ಮಾತಾಡ್ಬೇಕು ಅಂದ್ರೆ ನೀವು ಜ್ಞಾನಿಯಾಗಿರ್ಬೇಕು. ಊಟ ಆಯ್ತಾ ಅನ್ನೋ ಮಾತೆಲ್ಲ ಬಿಟ್ಟು ಏನಾದ್ರೂ ಹೊಸ ವಿಷಯದ ಬಗ್ಗೆ ಮಾತಾಡಿದ್ರೆ ಇವ್ರ ಕಣ್ಣುಗಳು ಹೊಳೆಯುತ್ತೆ. ಮಾತಿನ ಮಲ್ಲ ಯುದ್ಧಕ್ಕೆ ಇವರು ಸದಾ ಸಿದ್ಧ. ಇಷ್ಟೆಲ್ಲ ಮಾತಾಡುವ ಇವರು ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಯಾಕೆ ಅಷ್ಟೊಂದು ಸೀಕ್ರೆಟ್ ಮೇಂಟೈನ್ ಮಾಡ್ತಾರೆ? ಇವರ ಹೃದಯದ ಬಾಗಿಲಿಗೆ ಹಾಕಿರುವ ಆ ಬೀಗದ ಕೀಲಿ ಯಾರ್ ಕೈಯಲ್ಲಿದೆ? ಅದ್ರ ಬಗ್ಗೆ ಮುಂದೆ ಹೇಳ್ತೀನಿ. 9. ನೇರ ನುಡಿ, ಮುಖವಾಡ ಇಲ್ಲ. ಫಿಲ್ಟರ್ ಅನ್ನೋ ಪದ ಇವರ ಡಿಕ್ಷನರಿಯಲ್ಲೇ ಇಲ್ಲ. ನಿಮ್ಮ ಹೊಸ ಡ್ರೆಸ್ ಚೆನ್ನಾಗಿಲ್ಲ ಅಂದ್ರೆ ಏನಿದು ಸರಿ ಕಾಣ್ತಿಲ್ಲ ಅಂತ ಮುಖಕ್ಕೆ ಹೊಡೆದಾಗೆ ಹೇಳ್ತಾರೆ. ಇದ್ರಿಂದ ನಿಮ್ಗೆ ಬೇಜಾರಾಗ್ಬೋದು. ಆದ್ರೆ ಒಂದ್ ವಿಷಯ ತಿಳ್ಕೊಳ್ಳಿ, ಇವ್ರ ಮಾತಿಲ್ಲಿ ವಿಷ ಇರಲ್ಲ, ಸತ್ಯ ಮಾತ್ರ ಇರತ್ತೆ. ಬೆನ್ಹತ್ತಿ ಮಾತಾಡೋ ಜಾಯಮಾನ ಇವ್ರದಲ್ಲ. 10. ನಿಮ್ಮ ಕಷ್ಟಕ್ಕೆ ಆಗುವ ಸ್ನೇಹಿತ.
ಹೊರಗಡೆ ಎಷ್ಟು ಕಠಿಣವಾಗಿ, ನೇರವಾಗಿ ಕಾಣ್ತಾರೋ ಒಳಗಡೆ ಅಷ್ಟೇ ಮೃದು. ನಿಮ್ಮ ಕಣ್ಣಲ್ಲಿ ಒಂದು ಸಣ್ಣ ನೋವಿನ ಗೆರೆ ಕಂಡ್ರೂ ಸಾಕು, ಇವರ ಹೃದಯ ಕರಗಿ ಹೋಗುತ್ತೆ. ಏನಾಯ್ತ್ ಮಚ್ಚಾ, ಯಾಕ್ ಬೇಜಾರು, ಎಲ್ಲ ಸರಿ ಹೋಗುದ್ಬಿಡು, ನಾನಿದ್ದೀನಿ ಅಂತ ಬಂದ್ ನಿಮ್ ಬೆನ್ ತಟ್ತಾರೆ. 11. ಇವರದು ಹಟ್ಕೆ ಸ್ಟೈಲ್. ಇವ್ರು ಎಲ್ರೂ ಹಾಗೆ ಇರಲ್ಲ. ಇವ್ರ ಯೋಚನೆ, ಇವರ ಡ್ರೆಸ್ಸಿಂಗ್ ಸೆನ್ಸ್, ಇವ್ರ ಮಾತು ಎಲ್ಲವೂ ಸ್ವತಃ ಹಟ್ಕೆ ಆಗಿರುತ್ತೆ. ಜಗತ್ತು ಒಂದಾರಿಯಲ್ಲಿ ನಡೆದ್ರೆ ಇವರು ಇನ್ನೊಂದಾರಿಯಲ್ಲಿ ನಡೀತಾರೆ. ಈ ವಿಚಿತ್ರ ಸ್ವಭಾವದಿಂದಲೇ ಇವರು ಎಲ್ಲರ ನಡುವೆ ವಿಶೇಷವಾಗಿ ಕಾಣ್ತಾರೆ. 12. ಮನವೊಲಿಸುವ ಮಾಂತ್ರಿಕರು. ಇವ್ರಿಗೆ ಯಾರನ್ನಾದ್ರೂ ಯಾವುದೇ ವಿಷಯಕ್ಕೆ ಒಪ್ಪಿಸೋದಿದೆಯಲ್ಲ, ಅದು ಬೆಣ್ಣೆಯಿಂದ ಕೂದಲು ತೆಗೆದಷ್ಟು ಸುಲಭ. ತಮ್ಮ ಚಾರ್ಮ್, ಲಾಜಿಕ್ ಮತ್ತು ಹಾಸ್ಯಪ್ರಜ್ಞೆಯನ್ನು ಬಳಸಿ ತಮಗೆ ಬೇಕಾದ ಹಾಗೆ ಪರಿಸ್ಥಿತಿಯನ್ನು ಬದಲಾಯಿಸಬಹುದು. ಇವ್ರತ್ರ ವಾದ ಮಾಡಿ ಗೆಲ್ಲೋದು ಅಸಾಧ್ಯದ ಮಾತು. ಇಷ್ಟೆಲ್ಲ ಮಾತಾಡುವ ಇವರು ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಯಾಕೆ ಅಷ್ಟೊಂದು ಸೀಕ್ರೆಟ್ ಮೇಂಟೈನ್ ಮಾಡ್ತಾನೆ? ಇವರ ಹೃದಯದ ಬಾಗಿಲಿಗೆ ಹಾಕಿರುವ ಆ ಬೀಗದ ಕೀಲಿ ಯಾರ್ ಕೈಯಲ್ಲಿದೆ? 13. ಸದಾ ಚಟುವಟಿಕೆ, ಬೋರಾಗಲ್ಲ. ಇವರು ನಿಂತ ನೀರಲ್ಲ, ಸದಾ ಹರಿಯೋ ನದಿ. ಒಂದೇ ಕಡೆ ಒಂದೇ ಕೆಲ್ಸದಲ್ಲಿ ಇವ್ರಿಗೆ ಹೆಚ್ಚು ದಿನ ಇರೋಕಾಗಲ್ಲ, ಬೋರ್ ಹೊಡೆದೋಗ್ಬಿಡುತ್ತೆ. ಅದಕ್ಕೆ ಸದಾ ಹೊಸ ಹೊಸ ವಿಷಯಗಳನ್ನ ಟ್ರೈ ಮಾಡ್ತಿರ್ತಾರೆ. ಇವತ್ತು ಗಿಟಾರ್ ಕಲಿಯೋದು, ನಾಳೆ ಫೋಟೋಗ್ರಫಿ, ನಾಡಿದ್ದು ಟ್ರೆಕ್ಕಿಂಗ್, ಹೀಗೆ ಇವರ ಲಿಸ್ಟ್ ಬೆಳೀತಲೇ ಇರತ್ತೆ. 14. ಜ್ಞಾನದ ಹಸಿವು ಜಾಸ್ತಿ. ಇವ್ರ ಜೊತೆ ಮಾತಾಡ್ಬೇಕು ಅಂದ್ರೆ ನೀವು ಜ್ಞಾನಿಯಾಗಿರ್ಬೇಕು. ಊಟ ಆಯ್ತಾ ಅನ್ನೋ ಮಾತೆಲ್ಲ ಬಿಟ್ಟು ಏನಾದ್ರೂ ಹೊಸ ವಿಷಯದ ಬಗ್ಗೆ ಮಾತಾಡಿದ್ರೆ ಇವ್ರ ಕಣ್ಣುಗಳು ಹೊಳೆಯುತ್ತೆ. ಮಾತಿನ ಮಲ್ಲಯುದ್ಧಕ್ಕೆ ಇವರು ಸದಾ ಸಿದ್ಧ. 15. ಗಾಜಿನ ಹಾಗೆ ಸೂಕ್ಷ್ಮ ಮನಸ್ಸು. ಇದೇ ನೋಡಿ ಇವರ ವ್ಯಕ್ತಿತ್ವದ ಅತ್ಯಂತ ಕಾಂಪ್ಲೆಕ್ಸ್ ಭಾಗ. ಹೊರಗಡೆ ಸ್ಟ್ರಾಂಗ್ ಆಗಿ ಕಾಣ್ತಾರ ಗುಜಿರ, ಅದೇ ಒಳಗಡೆ ಇವರ ಮನಸ್ಸು ಗಾಜಿನ ಹಾಗೆ. ಒಂದು ಸಣ್ಣ ಮಾತು ಇವ್ರನ್ನ ತೀವ್ರವಾಗಿ ಘಾಸಿಗೊಳಿಸಬಹುದು. ಒಂದು ಕ್ಷಣ ಜಗತ್ತನ್ನೇ ಗೆದ್ದಷ್ಟು ಖುಷಿಯಾಗಿ ಪಾರ್ಟಿ ಮೂಡ್ನಲ್ಲಿರ್ತಾರೆ. ಇನ್ನೊಂದು ಕ್ಷಣದಲ್ಲಿ ಕಾರಣವೇ ಇಲ್ಲದೆ ಒಂದು ಮೂಲೆಯಲ್ಲಿ ಮೌನವಾಗಿ ಕೂತ್ಮಿರ್ತಾರೆ. 16. ಪರ್ಸ್ನಲ್ ಲೈಫ್ಗೆ ಬೀಗು. ತಮ್ಮ ಪರ್ಸ್ನಲ್ ಲೈಫ್, ತಮ್ಮ ನೋವು, ತಮ್ಮ ಕನಸುಗಳ ವಿಷಯಕ್ಕೆ ಬಂದ್ರೆ ಇವರ ಹೃದಯದ ಬಾಗಿಲಿಗೆ ಒಂದು ದೊಡ್ಡ ಬೀಗಿರುತ್ತೆ. ಆ ಬೀಗದ ಕೀಲಿ ಕೆಲವೇ ಕೆಲವು ಆಯ್ದ ವ್ಯಕ್ತಿಗಳ ಕೈಯಲ್ಲಿ ಮಾತ್ರ ಇರುತ್ತೆ. ಯಾಕಂದ್ರೆ ತಮ್ಮನ್ನು ಬೇರೆಯವರು ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ ಅನ್ನುವ ಭಯ ಇವರಲ್ಲಿ ಸದಾ ಇರುತ್ತೆ. ಇವರ ಮೂಡ್ ಸ್ವಿಂಗ್ಸ್ನ ಅಸಲಿ ಕಾರಣ ಏನು? ಯಾಕೆ ಇವರು ಪ್ರೀತಿಯಲ್ಲಿ ಬೀಳಲು ಸಮಯ ತೆಗೆದುಕೊಳ್ತಾರೆ? ಈ ಎರಡೂ ಪ್ರಶ್ನೆಗಳಿಗೆ ಒಂದೇ ಉತ್ತರ. ಆ ಉತ್ತರ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. 17. ಪ್ರೀತಿಯಲ್ಲಿ ನಿಧಾನ, ಬದ್ಧತೆಯಲ್ಲಿ ಸ್ಥಿರ. ಇವರು ಲವ್ ಅಟ್ ಫಸ್ಟ್ ಸೈಟ್ ಅನ್ನೋ ಕಾನ್ಸೆಪ್ಟ್ನವರಲ್ಲ. ಇವರು ಪ್ರೀತಿಯಲ್ಲಿ ಬೀಳಲು ತುಂಬಾ ಸಮಯ ತೆಗೆದುಕೊಳ್ತಾರೆ. ಯಾಕಂದ್ರೆ ಇವರಿಗೆ ಬದ್ಧತೆ ಅಂದ್ರೆ ತಮಾಷೆ ಅಲ್ಲ. ಒಮ್ಮೆ I love you ಅಂತ ಹೇಳಿದ್ರೆ ಅದು ಬರೀ 3 ಪದಗಳಲ್ಲ, ಅದೊಂದು ಪ್ರಮಾಣ. ಅದಕ್ಕೆ ಸರಿಯಾದ ವ್ಯಕ್ತಿ ಸಿಗುವವರೆಗೂ ಕಾಯ್ತಾರೆ. 18. ಅಡ್ವೆಂಚರ್ ಹುಡ್ಕೊಂಡು ಹೋಗ್ತಾರೆ.
ಬೋರಿಂಗ್ ಲೈಫ್ ಅಂದ್ರೆ ಇವರಿಗೆ ಬೇಜಾರು. ಯಾವಾಗ್ಲೂ ಏನಾದ್ರೂ ಹೊಸ್ದು ಟ್ರೈ ಮಾಡ್ತಾನೇ ಇರ್ತಾರೆ. ರಿಸ್ಕ್ ಇಲ್ಲದಿದ್ರೆ ಕಿಕ್ಕಿಲ್ಲ ಅನ್ನೋದು ಇವರ ಜೀವನದ ಧ್ಯೇಯ. 19. ವ್ಯಂಗ್ಯವೇ ಇವರ ಅಸ್ತ್ರ. ಇವ್ರ ಹಾಸ್ಯ ಪ್ರಜ್ಞೆ ಎಲ್ರೂ ಹಾಗೆ ಇರಲ್ಲ. ಇವ್ರದ್ದು ಸ್ವಲ್ಪ ಡ್ರೈ ಮತ್ತು ವ್ಯಂಗ್ಯಭರಿತ ಹ್ಯೂಮರ್. ಇವ್ರ ಜೋಕ್ಗಳು ಕೆಲವೊಮ್ಮೆ ಅರ್ಥ ಆಗೋಕೆ ಸಮಯ ಹಿಡಿಬಹುದು, ಆದ್ರೆ ಒಮ್ಮೆ ಅರ್ಥ ಆದ್ರೆ ನಕ್ಕು ನಕ್ಕು ಹೊಟ್ಟೆ ಹುಣ್ಣಾಗೋದು ಗ್ಯಾರಂಟಿ. 20. ನೀರಿದ್ದಂತೆ ಹೊಂದ್ಕೊಳ್ತಾರೆ. ಇವರು ನೀರಿದ್ದ ಹಾಗೆ ಯಾವುದೇ ಪರಿಸ್ಥಿತಿಗೆ, ಹೊಸ ಜನರಿಗೆ, ಹೊಸ ಸಂಸ್ಕೃತಿಗೆ ಇವರು ಸುಲಭವಾಗಿ ಹೊಂದ್ಕೊಂಡ್ಬಿಡ್ತಾರೆ. ನಾನು ಹೀಗೆ, ನನ್ನಿಂದ ಬದಲಾಗೋಕೆ ಆಗಲ್ಲ ಅಂತ ಹಠ ಹಿಡಿಯಲ್ಲ. ಬದಲಾವಣೆಯೇ ಜೀವನದ ನಿಯಮ ಅಂತ ನಂಬಿರುವ ಇವರು ಯಾವುದೇ ಸವಾಲನ್ನು ಧೈರ್ಯವಾಗಿ ಎದುರಿಸ್ತಾರೆ. ಕೊನೆಯದು ಮತ್ತು ಅತಿ ದೊಡ್ಡ ಸೀಕ್ರೆಟ್. ಕೊನೆಯದಾಗಿ, ಇವರ ವ್ಯಕ್ತಿತ್ವದ ಅಡಿಪಾಯವೇ ಸ್ವಾತಂತ್ರ್ಯ. ಇದು ಬರೀ ಒಂದು ಪದ ಅಲ್ಲ, ಇದು ಇವರಿಗೆ ಆಮ್ಲಜನಕ ಇದ್ದಾಗೆ. ಯಾರಾದ್ರೂ ಇವರ ಸ್ವಾತಂತ್ರ್ಯವನ್ನ ಕಸಿದ್ಕೊಳ್ಳೋಕೆ ಪ್ರಯತ್ನಿಸಿದ್ರೆ ಆ ಸಂಬಂಧ ಎಷ್ಟೇ ಮುಖ್ಯವಾಗಿದ್ರೂ ಅದ್ರಿಂದ ಹೊರಗ್ಬರೋಕೆ ಇವ್ರು ಒಂದು ಕ್ಷಣವೂ ಯೋಚನೆ ಮಾಡಲ್ಲ. ಯಾಕಂದ್ರೆ ಸ್ವಾತಂತ್ರ್ಯವಿಲ್ಲದ ಬದುಕು ಇವರಿಗೆ ಸಾವಿಗೆ ಸಮಾನ. ನಿಜ ಹೇಳಿ, ಈ ಸೀಕ್ರೆಟ್ಸ್ ಕೇಳಿ ನಿಮ್ಗೆ ಶಾಕ್ ಆಯ್ತಾ? ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ ಮಾತ್ರ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಟಾಟಾ!